Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಒಬ್ಬರು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಅಮ್ಮನ ಮನೆಗೆ ಹೋಗಿ ಬರೋಣ ಅಂತ ಹೇಳಿ ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮ ಬೆಳ ಬೆಳಗ್ಗೆನೇ ಎದ್ದು ಹಲಸಿನ ಬಡ್ಕಿನ ಪಲ್ಯನ ಮಾಡ್ತಾಯಿದ್ರು. ರೊಟ್ಟಿ ಜೊತೆ ಹಲಸಿನ ಬಡ್ಕಿನ ಪಲ್ಯ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು ಹಲಸಿನ ಬಡ್ಕನ ತೊಗೊಂಬಂದು ಹುರುಳಿಕಾಳು ಜೊತೆ ಹಾಕ್ಬಿಟ್ಟು ಬೇಯಿಸಿ ಇವಾಗ ಪಲ್ಯಕ್ಕೆ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ.
ಅಳಸಿ ಬಿಡು.
ಇವಾಗ ಇದಕ್ಕೆ ಒಗ್ಗರಣೆನ ಹಾಕಿ ರೆಡಿ ಮಾಡಿದ್ದಾರೆ ಪಲ್ಯನ. ಒಗ್ಗರಣೆ ಗೊತ್ತಲ್ವಾ, ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಗ್ಗರಣೆ ಹಾಕಿದರೆ ಮುಗೀತು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಹಲಸಿನ ಬಡ್ಕಿನ ಪಲ್ಯ ಚೆನ್ನಾಗಿರುತ್ತೆ, ರೊಟ್ಟಿ ಜೊತೆ ಕಾಂಬಿನೇಷನ್ ಆಗಿರುತ್ತೆ. ಮತ್ತು ಅದ್ರ ಜೊತೆಗೆ ಗಿಣ್ಣನ ಮಾಡಿತ್ತು. ನಮ್ಮ ಧ್ರುವಂತೂ ಗಿಣ್ಣ ಬೇಕಂತ ಕೇಳ್ದ ಅಂತ ಹೇಳ್ಬಿಟ್ಟು ಗಿಣ್ಣನ ಮಾಡಿತ್ತು.
ಹ್ಞೂ, ಹೆಂಗೆ ತಿಂತೈತೆ ನೋಡಿ ನನ್ನ ಮಗ. ಅಗಳ ಅಗಳ ಅಗಳ.
ಹಸುವಿನ ಕರ ಹಾಕಿರಲಿಲ್ಲ.
ಹಾಂ, ತಿನ್ ತಿನ್, ಆಯ್ತು.
ಫ್ರಿಜ್ಜಲ್ಲಿ ಗೀಬನ್ನು ಒಂದು ಬಾಟಲ್ಗೆ ಹಾಕಿ ಎತ್ತಿಟ್ಟುಕೊಂಡಿರ್ತಾರೆ.
ಅದನ್ನ ಕೆಡ್ಕೊಂಡು. ಹ್ಞೂ.
ಅದನ್ನು ಬೇಕು ಅಂದಾಗ ಈ ಥರ ಮಾಡ್ಕೊಳ್ಳೋದು. ಗಿಣ್ಣ ಅಂದರೆ ನಮಗೂ ಇಷ್ಟ, ನಮ್ಮ ಧ್ರುವಂತಗೂ ಕೂಡ ಇಷ್ಟ, ಹಾಗಾಗಿ ಮಾಡಿದ್ದು. ಮತ್ತು ರೊಟ್ಟಿನ ಅರ್ಲೆ ಮೇಲೆ ಹಾಕ್ತಾಯಿದ್ವಿ ನೋಡಿ. ಇವಾಗ ಹಾಸನ ಸೈಡೆಲ್ಲ ಜಾಸ್ತಿ ಅಕ್ಕಿ ರೊಟ್ಟಿ ಹಾಕೋದು ಅನ್ನದಲ್ಲೇ. ಉಳಿದಿರೋ ಅಂಥ ಅನ್ನ ಆಗಿರ್ಬೋದು ಅಥವಾ ಅವಾಗ ಮಾಡ್ಕೊಂಡಿರೋ ಅನ್ನನ ಅದ್ರ ಜೊತೆಗೆ ಹಸಿಟ್ಟನ್ನು ಹಾಕಿ ಅಕ್ಕಿ ಹಿಟ್ಟನ್ನು ಹಾಕಿ ಕಲಸಿ ನಾವು ರೊಟ್ಟಿನ ಹಾಕ್ತಾರೆ. ಕೆಲವೊಬ್ಬೊಬ್ರು ಏನಂತ ಅಂದರೆ ಬರೀ ಅಕ್ಕಿ ಹಿಟ್ಟಲ್ಲೇ ರೊಟ್ಟಿನ ಹಾಕ್ತಾರೆ. ನಮ್ಮ ಕಡೆ ಅಕ್ಕಿ ಹಿಟ್ಟಲ್ಲೇ ರೊಟ್ಟಿ ಹಾಕೋದು ಕಡಿಮೆ, ಈ ಥರ ಅನ್ನದಲ್ಲೇ ರೊಟ್ಟಿ ಹಾಕೋದು. ನೋಡಿ ಕಾಂಬಿನೇಷನ್ನು ಅಕ್ಕಿ ರೊಟ್ಟಿಗೂ ಮತ್ತು ಹಲಸಿನ ಬಟಕ್ ಪಲ್ಕಿಗೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆ ಗಿಣ್ಣನೂ ಇಟ್ಕೊಂಡಿದ್ವಲ್ವ, ಗಿಣ್ಣನೂ ಕೂಡ ತುಂಬ ಚೆನ್ನಾಗಿತ್ತು, ತಿಂದ್ವಿ. ಫೈನಲಿ ಬೆಳಗ್ಗೆ ರೊಟೀನೆಲ್ಲ ಮುಗೀತು.
ಆಯ್ತು,
ಇನ್ನು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ನಾವು ನಮ್ಮ ರಿಲೇಟಿವ್ಸ್ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ನಾನು, ಮನ್ವಿತಾ, ಅಮ್ಮ ಮತ್ತು ಧ್ರುವ ಅಂತೂ ನಾಲ್ಕು ಜನ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಸರಿ ಬಿಡುವ, ಆಯಿತು ಆಯ್ತು ಬಿಡು ಮಗಳೇ.
ಇಲ್ಲೇ ನಿಯರ್ ಒಂದು ಫೈವ್ ಕಿಲೋಮೀಟರ್ಸ್ ಇದೆ ಅಷ್ಟೇ ಅವ್ರ ಮನೆಗೂ ನಮ್ಮ ಮನೆಗೂ.
ಆಯ್ತು, ನಾನು ಹೊರ್ಟಾತು.
ಅವ್ರ ಮನೆ ಗೃಹಪ್ರವೇಶ ಆಗಿತ್ತು. ನಮ್ಗೆ ಅವರು ಆಂಟಿ ಆಗಬೇಕು, ಸೊ ಅವ್ರ ಮನೆ ಗೃಹಪ್ರವೇಶ ಆಗಿತ್ತು. ನಾನು ಆವಾಗ ಬೆಂಗಳೂರಲ್ಲಿ ಇದ್ದಿದ್ದರಿಂದ ಹೋಗೋಕ್ಕಾಗಿರಲಿಲ್ಲ. ಈಗ ಅಮ್ಮನ ಮನೆಗೆ ಬಂದಿದ್ನಲ್ವ, ಹಾಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸಂಜೆ ಹೋಗಿ ಸ್ಟೇ ಮಾಡಿ ಬೆಳಗ್ಗೆ ಎದ್ದು ಬಂದ್ರಾಯ್ತು ಅಂತ ಹೇಳ್ಬಿಟ್ಟು ಅವರು ಇದ್ದೋಗೋದಾದರೆ ಮಾತ್ರ ಬನ್ನಿ, ಆಗ ಬಂದು ಆಗ ಹೋಗೋದಾದರೆ ಬರಬೇಡಿ ಅಂತ ಹೇಳಿದ್ರು. ಎಲ್ಲಾದರೂ ಅಷ್ಟೇ ರಿಲೇಟಿವ್ಸು, ಆಗ ಬಂದು ಆಗ ಹೋಗಬೇಡಿ, ಇದ್ದೋಗಿ ಅಂತಲೇ ಹೇಳೋದು, ಬರಬೇಡಿ ಅಂತ ಯಾರೂ ಹೇಳಲ್ಲ. ನೋಡಿ ನಮ್ಮ ಮನೆ ಹತ್ರ ಇವಾಗ ಹೂ ಬಿಟ್ಟಿತ್ತು, ಈ ಥರ ಗುಲಾಬಿ ಹೂ ಗಿಡ. ಮನ್ವಿತ ಸುಮ್ಮ ಸುಮ್ಮನೆ ನೆಗಾಡ್ತಾಯಿದ್ಲು. ಯಾಕಪ್ಪ ಅಂತಂದರೆ ತುಂಬ ಸುಮ್ಮನೆ ನೆಗಾಡ್ತಾ ಕುತ್ಕೊಂಡಿತ್ತು. ಇವಾಗ ನೋಡಿ ಈ ಥರ ದಾಸವಾಳ ಗಿಡಗಳು ತುಂಬಾ ಇದೆ ನಮ್ಮ ಮನೆ ಹತ್ರ. ನೋಡೋದಕ್ಕೊಂಥರ ಚಂದ, ತುಂಬ ಹೂ ಬಿಟ್ಟಿದ್ರೆ ನೋಡೋದಕ್ಕೂ ಕೂಡ ಖುಷಿಯಾಗುತ್ತೆ.
ನಾವು ಸುಮ್ಮನೆ ಮಗಳು ಅನ್ಬೇಡ, ಹಂಗ ಅನ್ಬೇಡ ಬಂಗಾರ.
ಇಲ್ಲ ಅಣ್ಣ ತಂಗಿ ಜಗಳ ನಡೀತಾ ಇದೆ ನೋಡಿ.
ಅವನು ಅವನಿಗೆ ನೀನು ಅನ್ಬೇಡ ಸುಮ್ಮೀರ, ಆಯ್ತನಾ? ಸರಿನಾ? ನೀನು ಅನ್ಬಾರ್ದು, ಅವಳು ಅನ್ಬಾರ್ದು. ನಡೀರಿ ನಡೀರಿ ನಡೀರಿ, ತಾತನ್ ಕರೀರಿ.
ಇಬ್ಬರೂ ಕಾಂಪ್ರೊ ಮಾಡಿ ಹೊರಡಿಸ್ದೆ. ಇವಾಗ ಅಪ್ಪಾಜಿ ನಮ್ಮನ್ನು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಕೊಡ್ಬೇಕು ಬೈಕಲ್ಲಿ. ಒಂದೇ ಟೈಮ್ ಎಲ್ಲರೂ ಹೋಗೋಕ್ಕಾಗೋದಿಲ್ಲ, ಹಾಗಾಗಿ ನಾನೊಂದು ಸಲ ಮತ್ತು ಧ್ರುವಂತು ಅಮ್ಮ ಒಂದು ಸಲ ಬರಬೇಕಂತ ಅಂದ್ಕೊಂಡು ಹೊರಟ್ವಿ. ನೋಡಿ ಸಂಜೆ ಸನ್ಸೆಟ್ ಆಗ್ತಾಯಿದೆ, ಯಾವ ರೀತಿ ಕಾಣ್ತಾ ಇದೆ. ಆರು ಗಂಟೆ ಏನೋ ಆಗಿತ್ತು, ಐದೂವರೆ ಆರು ಗಂಟೆ ಆಗಿತ್ತು. ಆ ಟೈಮಲ್ಲಿ ಸೂರ್ಯ ಯಾವ ರೀತಿ ಕಾಣ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ನೇಚರು. ಅಪ್ಪಾಜಿ ಒಂದು ಸಲ ನಮ್ಮನ್ನು ಬಂದು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಹೋದ್ರು. ಇವಾಗ ಅಮ್ಮನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಬಸ್ ಸ್ಟ್ಯಾಂಡಲ್ಲಿ ನಾವು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ ಬಸ್ ಸ್ಟ್ಯಾಂಡಲ್ಲಿ. ಅಮ್ಮ ಬರಬೇಕು. ಬಸ್ಗಳು ಕೂಡ ಯಾವ ಟೈಮಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಬಟ್ ಇಲ್ಲೇ ಒಂದು ಐದಾರು ಕಿಲೋಮೀಟರು, ಬಟ್ ಬಸ್ಸಲ್ಲೇ ಹೋಗ್ಬೇಕಲ್ವ. ಬಸ್ ಅಂತೂ ಬರಲಿಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ಆಮೇಲೆ ಯಾವುದೋ ಒಂದು ಕಂಪ್ನಿ ವೆಹಿಕಲು ಅಂದರೆ ವ್ಯಾನ್ ಬಂತು, ಆ ವ್ಯಾನಲ್ಲೇ ಹತ್ಕೊಂಡು ಬಂದ್ವಿ. ಬಂದು ಇವಾಗ ಫೈನಲಿ ನಾವು ಇಳಿಬೇಕಾದ ಜಾಗನ ಇಳಿದು ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ನೋಡೋಣ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಮೇಲೆ ಫೋನ್ ಮಾಡಿದೆ. ಫೋನ್ ಮಾಡಿದೆ, ಬರ್ತಾಯಿದ್ದೀವಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಆ ದಾರಿ ಮಧ್ಯದಲ್ಲಿ ನಮ್ಮ ಅಪ್ಪಾಜಿ ಫ್ರೆಂಡು ಯಾರೊಬ್ರು ಸಿಕ್ಕಿದ್ರು, ಅವ್ರು ಮಾತಾಡಿಸ್ತಾಯಿದ್ರು. ನೆಕ್ಸ್ಟ್ ಕೊನೆಗೆ ಜಗಣ್ಣ ಬಂದರು ಬೈಕ್ ತೊಗೊಂಡು. ಅವಾಗ ಎಲ್ಲರೂ ಒಟ್ಟಿಗೆ ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಧ್ರುವಂತು ಮನ್ವಿತಾ ಒಂದು ಸಲ ಹೋದ್ವಿ. ನಾವು ಮೂರು ಜನ. ಅಮ್ಮನ ಆಮೇಲೆ ಕರ್ಕೊಂಬರ್ತೀನಿ ಅಂತ ಹೇಳಿದರು. ನಾವಿವಾಗ ಫೈನಲಿ ಮನೆ ಹತ್ರ ಬಂದ್ವು. ನೋಡಿ ಇವಾಗ ಬರ್ತಾಯಿದ್ವಿ ಮನೆ ಹತ್ರ. ಎಷ್ಟೇ ಹತ್ರ ಇದ್ರೂ ಕೂಡ ಕೆಲವೊಂದೊಂದು ಟೈಮು ಬರೋಕ್ಕಾಗತ್ತಿಲ್ಲ. ಏನಾದರೂ ಒಂದು ಸಂದರ್ಭ ಕ್ರಿಯೇಟ್ ಆಗಲೇಬೇಕು ಬರೋದಕ್ಕೆ. ಆ ಟೈಮಲ್ಲಿ ನಾವು ಕೂಡ ಬರೋಕ್ಕಾಗಲಿಲ್ಲ ಗೃಹಪ್ರವೇಶಕ್ಕೆ. ಹಾಗಾಗಿ ಇವಾಗ ಇಲ್ಲಿ ಬಂತು ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹೇಗಿದೆ ಮನೆ ಅಂತ ಹೇಳಿ ನೋಡ್ತಾ ಇದ್ವಿ. ಮನೆ ಟೆರೆಸ್ ಮೇಲೆಲ್ಲ ಹೋಗಿ ಇಂಟೀರಿಯರು ಕೂಡ ಚೆನ್ನಾಗಿ ಮಾಡಿಸಿದ್ದಾರೆ. ಇದಕ್ಕೆ ಬಂದು ಇಪ್ಪತ್ತೆರಡು ಲಕ್ಷ ಆಯಿತು ಅಂತ ಹೇಳಿದರು. ಅಷ್ಟಲ್ಲದೆ ಚಿಕ್ಕ ಪುಟ್ಟ ಖರ್ಚು ಇದ್ದೇ ಇರುತ್ತೆ. ಒಂದು ಮನೆ ಮಾಡ್ತೀವಿ ಅಂತಂದರು ಇಷ್ಟೇ ಖರ್ಚಾಗುತ್ತೆ ಅಂತ ಹೇಳಿ ಅಂದಾಜು ಮಾಡ್ಕೊಂಡು ನಾವು ಮನೆ ಮಾಡೋಕ್ಕಾಗೋದಿಲ್ಲ, ಹೆಚ್ಚು ಕಡಿಮೆ ಆಗೇ ಆಗುತ್ತೆ ಮನೆ ಕಟ್ಟಬೇಕಾದ್ರೆ. ಸೊ ಹೀಗೆ ಬಂದು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲೇ ಸ್ಟೇ ಆದ್ವಿ. ಕಾಫಿ ಕೊಟ್ಟರು, ಕಾಫಿ ಕುಡಿದು ಮತ್ತು ಚಿಕನ್ ಸಾಂಬಾರು ಮಾಡಿದರು. ಊಟ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಎದ್ದು ಓಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೀವಿ. ಅಪರೂಪಕ್ಕೆ ಬಂದಂತ ಅಂದರೆ ಹರಟೆ ಹೊಡೆಯೋದು ಇದ್ದೇ ಇರುತ್ತೆ ಅಲ್ವಾ, ಹಾಗಾಗಿ ಅಮ್ಮ ಮತ್ತು ಆಂಟಿ ಎಲ್ಲ ಮಾತಾಡ್ತಾ ಕೂತ್ಕೊಂಡಿದ್ರು. ನೈಟೆಲ್ಲ ಸ್ಟೇ ಆಗಿ ಬೆಳಗ್ಗೆ ಎದ್ದು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬು ಲೈಕು ಮಾಡಿ.